ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರದಲ್ಲಿ ನೂಪುರ ನೃತ್ಯ ಅಕಾಡೆಮಿಯ ಬೆಳ್ಳಿ ಮಹೋತ್ಸವದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ನಿರ್ದೇಶಕಿಯಾಗಿರುವ ಡಾಕ್ಟರ್ ಗೀತಾ ಈಶ್ವರ್ ಖಂಡ್ರೆ ಅವರು ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಇದೇ ಕಾರ್ಯಕ್ರಮದಲ್ಲಿ ಉಷಾ ಪ್ರಭಾಕರ್ ಹಾಗೂ ದಂಪತಿಗಳಿಗೆ ಗೌರವ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಬೆಂಗಳೂರಿನ ಹಿರಿಯ ರಂಗ ಕಲಾವಿದರಾದ ಶ್ರೀನಿವಾಸ ಜಿ ಕಪ್ಪಣ್ಣನವರು ಮಾತನಾಡಿ, ಜಿಲ್ಲೆಯ ಕಲಾವಿದರಲ್ಲಿಯೂ ಅಪಾರವಾದ ಪ್ರತಿಭೆ ಇದೆ. ಇಲ್ಲಿಯ ಸಾಹಿತ್ಯ, ಸಂಗೀತ, ನೃತ್ಯಗಳು, ವಚನಗಳು ಸಾಂಸ್ಕೃತಿಕವಾಗಿ ಶ್ರೇಷ್ಠವಾಗಿವೆ. ನೃತ್ಯ ಕಲೆ ಉಳಿದೆಲ್ಲ ಕಲೆಗಳಿಗಿಂತ ಸಭಿಕರನ್ನ ಹೆಚ್ಚು ಆಕರ್ಷಿಸುವ ಕಲೆಯಾಗಿದೆ. ಬೀದರ್ನ ಕಲಾವಿದರಿಗೆ ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಪ್ರದರ್ಶನ ಮಾಡಲು ಅವಕಾಶ ಮಾಡುವ ಅಗತ್ಯವಿದೆ. ಇದರಿಂದಾಗಿ ಅವರಲ್ಲಿರುವ ಕೀಳರಿಮೆ ಭಾವ ದೂರವಾಗುತ್ತದೆ. ಹಾಗೆಯೇ ಬೀದರ್ನಲ್ಲೂ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಹೆಚ್ಚಿಸಿ ಇಲ್ಲಿನ ಕಲಾ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಬೇಕಾಗಿದೆ. ಕಲ್ಯಾಣ ಕರ್ನಾಟಕದಲ್ಲಿ ಶಾಸ್ತ್ರೀಯ ನೃತ್ಯ ಶಾಲೆಯನ್ನು ಆರಂಭಿಸಿ ಇಲ್ಲಿಯ ವಿದ್ಯಾರ್ಥಿಗಳ ತಂಡ ಕಟ್ಟಿ ಅವರಿಗೆ ವಿದೇಶದಲ್ಲಿಯೂ ಕೂಡ ಪ್ರದರ್ಶನ ನೀಡುವ ಮಟ್ಟಿಗೆ ತಯಾರು ಮಾಡಿದ ನೂಪುರ ನೃತ್ಯ ಅಕಾಡೆಮಿಯ ಸಾಧನೆ ಅನನ್ಯವಾದದ್ದು ಎಂದು ಬೆಂಗಳೂರಿನ ಹಿರಿಯ ರಂಗ ಕಲಾವಿದರಾದ ಶ್ರೀನಿವಾಸ ಜಿ ಕಪ್ಪಣ್ಣನವರು ಮಾತನಾಡಿ ತಿಳಿಸಿದರು. ಮುಂದುವರೆದು ಮಾತನಾಡಿದ ಅವರು, ಭಾರತೀಯ ಸಾಂಸ್ಕೃತಿಕ ಕಲೆಗಳು ಭಕ್ತಿ ಭಾವದಿಂದ ಕೂಡಿದ್ದಾಗಿದೆ. ವಿದೇಶದಂತೆ ಮೋಜು ಮಸ್ತಿ ಇಲ್ಲಿ ಇರುವುದಿಲ್ಲ. ಅದರಲ್ಲೂ ಭಾರತೀಯ ಸಂಗೀತ ಕ್ಷೇತ್ರದಲ್ಲಿ ಗುರು ಶಿಷ್ಯ ಪರಂಪರೆ ಘನಿಷ್ಠವಾದದ್ದು ಎಂದು ತಿಳಿಸಿದರು. ಇಲ್ಲಿನ ಸಂಬಂಧಗಳು ಜಾತಿ, ಮತ, ಪಂಥ, ಧರ್ಮಗಳನ್ನು ಮೀರಿದ್ದಾಗಿದೆ. ನೂಪುರ ನೃತ್ಯ ಅಕಾಡೆಮಿ ನಿರ್ದೇಶಕಿ ಉಷಾ ಪ್ರಭಾಕರ್ ಅವರಲ್ಲಿ ಅಪಾರ ಕಲಾ ಪ್ರತಿಭೆ ಇದೆ. ಅವರ ಕಲೆಗೆ ನನ್ನಿಂದ ಪ್ರೋತ್ಸಾಹ ಸಂದುದಕ್ಕಾಗಿ ನನ್ನಲ್ಲೂ ಹೆಮ್ಮೆ ಇದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರುವ ಭಾಲ್ಕಿ ಹಿರೇಮಠದ ಗುರುಬಸವ ಪಟ್ಟದೇವರು ಮಾತನಾಡಿ, ಬೀದರ ಜಿಲ್ಲೆಗೆ ಉಷಾ ಪ್ರಭಾಕರ್ ಅವರ ಕೊಡುಗೆ ಅಪಾರವಾದುದಾಗಿದೆ. ಅವರ ಪತಿ ಪ್ರಭಾಕರ್ ಅವರು ಅವರ ಬೆನ್ನಿಗೆ ಗಟ್ಟಿಯಾಗಿ ನಿಂತದ್ದು ಮಾದರಿಯಾಗಿದೆ. ಬೀದರ್ ಜಿಲ್ಲೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ಎಲ್ಲರಿಗೂ ನ್ಯಾಯ ಒದಗಿಸಿದ ನೆಲೆಯಾಗಿದೆ. ಶರಣರ ಸಂದೇಶಗಳು ವಚನದಲ್ಲಿವೆ. ವಚನಗಳಿಗೆ ಪ್ರಥಮಿಗರಾಗಿ ನೃತ್ಯ ಸಂಯೋಜಿಸಿದ ಶ್ರೇಯ ಉಷಾ ಪ್ರಭಾಕರ್ ಅವರಿಗೆ ಸಲ್ಲುತ್ತದೆ. ಇಪ್ಪತ್ತೈದು ವರ್ಷಗಳ ಕೆಳಗೆ ಬೀದರ್ನಲ್ಲಿ ನೃತ್ಯಾಲಯ ಆರಂಭಿಸಿ ಇದಕ್ಕಾಗಿ ತಮ್ಮ ಬದುಕನ್ನೇ ಮುಡಿಪಾಗಿ ಇಟ್ಟಿದ್ದಾರೆ. ಇವರು ಬೀದರ್ ಜಿಲ್ಲೆಯಲ್ಲಿ ಪ್ರಥಮ ನೃತ್ಯಾಲಯ ಆರಂಭಿಸಿದ ಶ್ರೇಯ ಇವರಿಗೆ ಸಲ್ಲುತ್ತದೆ ಎಂದರು. ತಾವು ನೃತ್ಯದಲ್ಲಿ ಬೆಳೆದುದಲ್ಲದೆ ಇಲ್ಲಿನವರನ್ನೂ ಕೂಡ ಬೆಳೆಸಿದ್ದಾರೆ. ಇವರು ತಮ್ಮ ವಿದ್ಯಾರ್ಥಿಗಳಿಗೆ ನೃತ್ಯದೊಂದಿಗೆ ಸಂಸ್ಕಾರ ಕೂಡ ನೀಡಿ ಸುಸಂಸ್ಕೃತರನ್ನಾಗಿಸಿದ್ದಾರೆ. ಇವರು ಬೀದರ್ ಜಿಲ್ಲೆಯ ಸಾಂಸ್ಕೃತಿಕ ಕ್ಷೇತ್ರ ಶ್ರೀಮಂತವನ್ನಾಗಿಸಿದ್ದು ಶ್ಲಾಘಕರವಾಗಿದೆ. ನೃತ್ಯದಲ್ಲಿ ಬೀದರ್ನ ಕೀರ್ತಿ ದಶ ದಿಕ್ಕುಗಳಿಗೂ ಪಸರಿಸಿದ್ದು ಸಂತಸದಾಯಕವಾಗಿದೆ ಎಂದು ತಿಳಿಸಿದರು. ನೂಪುರ ನೃತ್ಯ ಅಕಾಡೆಮಿಯ ಇಪ್ಪತ್ತೈದು ವರ್ಷಗಳ ಚೈತ್ರ ಯಾತ್ರೆಯ ವಿವರಗಳನ್ನು ಸಭೆಗೆ ಪರಿಚಯಿಸಲಾಯಿತು. ಉಷಾ ಪ್ರಭಾಕರ್ ಅವರು ತಮ್ಮ ಎಂಟನೆಯ ವಯಸ್ಸಿನಲ್ಲಿ ಹುಬ್ಬಳ್ಳಿಯ ರತ್ನ ರಘುನಾಥನ್ ಖ್ಯಾತ ವಿದುಷಿಯವರಲ್ಲಿ ನೃತ್ಯ ಕಲೆ ಕಲಿಕೆ ಮಾಡಿದ್ದಾರೆ.
ಅವರು ನೃತ್ಯವನ್ನೇ ಉಸಿರಾಗಿಸಿಕೊಂಡು ಕಠಿಣ ಪರಿಶ್ರಮ ಬಿಟ್ಟು ನೂಪುರ ನೃತ್ಯ ಅಕಾಡೆಮಿ ಬೀದರ್ನಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದೆ ಸ್ಥಾಪಿಸಿ ಕಷ್ಟ ನಷ್ಟ ಸಹಿಸಿ ಅದನ್ನು ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಬಂದಿದ್ದಾರೆ. ಆರಂಭದಲ್ಲಿ ನಾಲ್ಕು ಮಕ್ಕಳಿಂದ ಆರಂಭಿಸಿದ ಈ ನೃತ್ಯಾಲಯದಲ್ಲಿ ಇಲ್ಲಿಯವರೆಗೆ ಸಾವಿರದ ಎಂಟುನೂರ ಐವತ್ತು ಮಕ್ಕಳು ನೃತ್ಯದ ತರಬೇತಿಯನ್ನ ಪಡಿತಾ ಇದ್ದಾರೆ. ಇವರು ಸಾವಿರದ ಐದುನೂರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಈಗಲೂ ಇವರ ನೃತ್ಯಾಲಯದಲ್ಲಿ ನೂರ ಐವತ್ತಕ್ಕಿಂತ ಹೆಚ್ಚಿಗೆ ಮಕ್ಕಳು ತರಬೇತಿ ಪಡೀತಾ ಇದ್ದಾರೆ. ಇವರ ನೃತ್ಯಾಲಯ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಮಾನ್ಯತೆಗೆ ಒಳಗಾಗಿದೆ ಎಂದರು. ರೇಕುಳಗಿ ಶಂಭುಲಿಂಗೇಶ್ವರ ಕ್ಷೇತ್ರದ ಡಾಕ್ಟರ್ ಮಂತ್ರ ಮಹರ್ಷಿ ಸದ್ಗುರುಜಿ ಆಶೀರ್ವದಿಸಿದರು. ವಿವಿಧ ಕ್ಷೇತ್ರದ ಸಾಧಕರಾದ ಎಂಜಿ ದೇಶಪಾಂಡೆ, ರೂಪಾ ಪಾಟೀಲ್, ರಾಜೇಂದ್ರ ಸಿಂಗ್ ಪವಾರ್, ಸದಾನಂದ ಜೋಶಿ, ರೇಖಾ ಅಪ್ಪರಾವ್ ಸೌದಿ, ರಶ್ಮಿ ಶರ್ಮಾರವರಿಗೆ ಅಕಾಡೆಮಿ ವತಿಯಿಂದ ಸನ್ಮಾನ ಮಾಡಲಾಯಿತು. ಬೀದರ್ನ ಗಾಯಕಿ ರಶ್ಮಿ ಶರ್ಮಾರಿಂದ ಅದ್ಭುತ ಗೀತ ಗಾಯನ ಮತ್ತು ನೃತ್ಯ ಅಕಾಡೆಮಿ ವಿದ್ಯಾರ್ಥಿಗಳಿಂದ ಕಣ್ಮನ ಸೆಳೆಯುವ ನೃತ್ಯ ಪ್ರದರ್ಶನ ಜರುಗಿತು. ಕಾರ್ಯಕ್ರಮದಲ್ಲಿ ಸಿದ್ದರಾಮಪ್ಪ ಮಾಸಿಮಾಡೆ, ಸಂಜೀವ್ ಕುಮಾರ್ ಅತಿವಾಳೆ, ವಿಜಯಕುಮಾರ್ ಸೋನಾರೆ, ಸಿದ್ದರಾಮ ಶಿಂದೆ, ಡಾಕ್ಟರ್ ಆರತಿ ರಘು, ಪೂಜಾ ಜಾರ್ಜ್, ವೀಣಾ ಶೆಣೈ, ಕಾಜಲ್, ಈಶ್ವರ್ ಸಿಂಗ್ ಠಾಕೂರ್, ಬಸವರಾಜ್ ರುದನೂರ್ ಮತ್ತಿತರರು ಉಪಸ್ಥಿತರಿದ್ದರು. ಪ್ರಭಾಕರ್ ಅವರು ಸ್ವಾಗತಿ ಪ್ರಭಾಕರ್ ಅವರು ಸ್ವಾಗತಿಸಿ ಸುಬ್ರಹ್ಮಣ್ಯಂ ಪ್ರಭುರವರು ಕಾರ್ಯಕ್ರಮ ನಿರ್ವಹಿಸಿದರು. ರಘುರಾಮ್ ಉಪಾಧ್ಯ ವಂದನೆ ಸಲ್ಲಿಸಿದರು.
ಅವರು ಸೆಲೆಬ್ರೇಟ್ ಮಾಡೋಕ್ಕೆ ಅವರು ಸ್ಪಾನ್ಸರ್ ಮಾಡಿ ಕರ್ಸ್ಕೊಂಡಿದ್ದಾರೆ. ಬ್ಯಾಂಕ್ವೆಟ್ ಹಾಲ್, ಬ್ಯಾಂಕ್ವೆಟ್ ಹಾಲ್ ಅಂದರೆ ಒಂದು ಫಂಕ್ಷನ್ನು, ಪಾರ್ಟಿ ಆಗುವಂಥ ಹಾಲು. ಸ್ಟೇಜ್ ಮೇಲೆ ಅವರ ಡ್ಯಾನ್ಸು. ಆಡಿಟೋರಿಯಂನಲ್ಲಿ ಟಿಪಿಕಲ್ ಪಾರ್ಟಿ ಮಾಡ್ತಾರಲ್ಲ, ಮಧ್ಯ ಕುರ್ಚಿ ಹಾಕೊಂಡು ಸುತ್ತ ನಾಲ್ಕು ಕುರ್ಚಿ ಹಾಕೊಳ್ತಾರೆ. ಇವ್ರ ಪಾಡ್ಗೆ ಇವರು ಡ್ಯಾನ್ಸ್, ಅವ್ರ ಪಾಡ್ಗೆ ಅವರು ಡ್ರಿಂಕ್ಸು, ವೈ ವೈನ್ ಅಂತಂದ್ರು. ವೈನ್ ಕುಡ್ಕೊಂಡು ನೋಡೋದು ಅಂತಂದ್ಬಿಟ್ಟು ನಾನು ಹೇಳಿದೆ, ನಮ್ಮ ಭರತನಾಟ್ಯ ಶಾಸ್ತ್ರದಲ್ಲಿ ಇದು ಸಾಧ್ಯ ಇಲ್ಲ ಅಂತ. ಅವ್ರು ಹೇಳಿದ್ರು, no no this is the way, this is our government program ಅಂತಂದ್ರು. ಪ್ರತಿಭಂಗೆ ಫೋನ್ ಮಾಡಿದೆ, ಪ್ರತಿಭಾ ಬಂದರು. ಆಕೆ ಹೇಳಿದ ಒಂದೇ ಮಾತು, ನೀವು ನಮಗೆ ಟಿಕೆಟ್ ಕೊಟ್ಟಿದ್ದೀರಿ, ಸ್ಪಾನ್ಸರ್ ಮಾಡಿದ್ದೀರ ನಿಜ. ಪರ್ಸ್ ಓಪನ್ ಮಾಡಿದ್ಲು, ಟಿಕೆಟ್ ಬಿಸಾಕಿದ್ಲು. ನಿಮ್ಮ ಟಿಕೆಟ್ ಬೇಕಾಗಿಲ್ಲ, ಆದರೆ ನಾವು ನಮ್ಮ ನೃತ್ಯವನ್ನ ನಿಮ್ಮ ಮುಂದೆ ಕುಡಿತಾ ಇರುವಾಗ ನಾವು ಮಾಡಲ್ಲ, ಅದು ನಮ್ಮ ಸಂಪ್ರದಾಯ ಅಲ್ಲ ಅಂತ ಅನ್ಕೊಂಡು ಹೊರಟು ಅಲ್ಲಿಂದ ಹೊರಟೇ ಬಿಟ್ರು. ತಕ್ಷಣ ಅಲ್ಲಿದ್ದವರೆಲ್ಲ ಬಂದು ಸಾರಿ ಹೇಳಿ ಇಡೀ ಸಭಾಂಗಣವನ್ನ ಬೇರೆ ತರ ವ್ಯವಸ್ಥೆ ಮಾಡಿ, ಆ ಯಾರೂ ಕೂಡ ಆ ಸಮಯದಲ್ಲಿ ಕುಡಿಯೋದಾಗ್ಲಿ ಸುತ್ತ ಕುತ್ಕೊಳ್ಳೋದಾಗ್ಲಿ ಅದನ್ನು ಮಾಡದೆ ಎದುರು ಕುತ್ಕೊಂಡಿದ್ದು ಒಂದು ದೇಶದ ಅಲ್ಲಿಯ ರಾಜತಾಂತ್ರಿಕ ಸಿಬ್ಬಂದಿಗೆ ಪ್ರತಿಭಾ ಆತ ಗಲಾಟೆ ಮಾಡಿದ್ಲು. ಯಾರು ನೃತ್ಯ ಮಾಡ್ತಾರೋ ಅತ್ಯಂತ ಶಿಸ್ತಿನ ಕಲಾವಿದರು. ನಾವು ನಾಟಕದಲ್ಲಿದ್ದೀವಲ್ಲ, ಇವರ ಕಾರಂತ ಅಂತೀವಿ, ಅದು ದಿನಬೆಳಗಾರ ಕಾರಂತರಿಗೆ ನಮಸ್ಕಾರ ಮಾಡ್ತಾ ಇರ್ಲಿಲ್ಲ, ಗಿರೀಶ್ ಕಾರ್ನಾಡಕ್ಕೆ ನಮಸ್ಕಾರ ಮಾಡ್ತಾ ಇರ್ಲಿಲ್ಲ. ನೃತ್ಯದಲ್ಲಿ ಪ್ರತಿದಿನ ಕ್ಲಾಸಿಗೆ ಬಂದಾಗ ಅವರ ಗುರುಗಳಿಗೆ ನಮಸ್ಕಾರ ಮಾಡ್ಕೊಳ್ತಾರೆ, ಕ್ಲಾಸ್ ಆದ್ಮೇಲೆ ಹೋಗ್ಬೇಕಾದ್ರೆ ನಮಸ್ಕಾರ ಮಾಡ್ತಾರೆ. ಆ ಪದ್ಧತಿ ಇವತ್ತು ಇರೋದು ಎಲ್ಲಿ ಅಂದ್ರೆ, ಎಲ್ಲಿ ಡ್ಯಾನ್ಸ್ ಇದೆಯೋ, ಎಲ್ಲಿ ಶಾಸ್ತ್ರೀಯ ಸಂಗೀತ ಇದೆಯೋ ಅಲ್ಲಿ ಆ ಪದ್ಧತಿ ಇದೆ. ಸಿನಿಮಾ ಹೋಪ್ಲೆಸ್, ನಾಟಕ ಹೋಪ್ಲೆಸ್, ಇಲ್ಲಿ ಕಾರ ನಮಸ್ಕಾರ ಅಂತಾರೆ, ಅಲ್ಲಿ ಪಕ್ಕಕ್ಕೆ ಬಿಟ್ಟು ಅವನೇನೋ ಕಾರ ಅಂತ ಹೀಗೆಲ್ಲ ಅಂತಿದ್ದ ಅಂತ ಮಾತಾಡ್ಕೊಳ್ತಾರೆ. ನಾನು ಥಿಯೇಟರ್ ನಾನು. ಸೊ ಹೀಗಾಗಿ ಯಾರು ಎರಡು ಸಾವಿರದ ಐದು ಕಾಣಿಸು ಕಾಣಿಸುತ್ತೆ, ಆಮ್, ಮೈಸೂರು ಅರಮನೆ ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮ, ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮ. ಆಗಿನ ಸ್ವತಃ ಮುಖ್ಯಮಂತ್ರಿಗಳು ಅಲ್ಲಿ ಬಂದು ಕೂತಿದ್ದಾರೆ. ವಿಶೇಷವಾಗಿ ಹಣ ಖರ್ಚು ಮಾಡಿ ಪದ್ಮಾ ಸುಬ್ರಹ್ಮಣ್ಯಂ ಅವರ ಡ್ಯಾನ್ಸ್ ವ್ಯವಸ್ಥೆ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಜನ ಪದ್ಮಾ ಸುಬ್ರಹ್ಮಣ್ಯಂ ಡ್ಯಾನ್ಸ್ ನೋಡೋಕ್ಕೆ. ಅವರು ಬೆಂಗಳೂರು ಬರ್ತಂಗೆ "Please call Kappanna ji, I want to do the lighting" ಅಂತ ಅಂದ್ಬಿಟ್ಟು. ಕನ್ನಡ ಕಲ್ಚರ್ ಕಪ್ಪಣ್ಣ, ಪ್ಲೀಸ್ ನೀವು ಬನ್ನಿ, ಪದ್ಮಾ ಸುಬ್ರಹ್ಮಣ್ಯಂ ನೀವು ಬರಬೇಕು ಅಂತ ಹೇಳ್ತಾ ಇದ್ದಾನೆ ಅಂತ. ಸೊ ಅಲ್ಲಿ ಹೋಗಿ ಎಲ್ಲ ಮಾಡಿದ್ವಿ. ಅಲ್ಲಿ ಕುಳಿತುಕೊಂಡಾಗ ಒಬ್ಬ ಎಮ್ ಎಲ್ ಎ ಬಾಲರಾಜು ಅಂತ, ಅವರ ಚೀಫ್ ಮಿನಿಸ್ಟರ್ ಹತ್ರ ನಾ ಒಂದು ಹಾಡು ಹೇಳ್ತೀನಿ ಅಂತ. ಯಾವುದು ಅಂದ್ರೆ ಬೆಕ್ಕೆ ಬೆಕ್ಕೆ ಮುದ್ದಿನ ಸೊಕ್ಕೆ ಮಿಮಿಕ್ರಿ ಥರ ಹಾಡ್ತೀನಿ ಅಂತ. ಮುಖ್ಯಮಂತ್ರಿಗಳು ಬಹಳ ಸಂತೋಷ ರೀ, ಅವ್ರಿಗೊಂದು ಅವಕಾಶ ಕೊಡ್ರಿ ಅಂದ್ರು. ಅವರು ಒಂದು ಹಾಡಲ್ಲ, ಐದು ಹಾಡಲ್ಲಿ ಮುಗೀತಾ ಇದ್ರು. ಜನ ಬ- ನಿಂತಿರೋದು ಡ್ಯಾನ್ಸ್ಗೆ. ಸೊ ಕೊನೆಗೆ ಅವ್ರು ಮುಗೀತು, ರೆಡಿ ಮಾಡ್ಕೊಂಡು ಕಾರ್ಯಕ್ರಮ ಶುರು ಮಾಡಿದೆ. ಸಿಕ್ಕಾಪಟ್ಟೆ ಮಳೆ ಬಂತು. ಒಬ್ಬ ಯಾರೋ ಬಂದು, ಅನಾಮಿಕ ನನಗೆ ಗೊತ್ತಿಲ್ಲ, ನನ್ನ ಕಾಲಿಗೆ ಬಿದ್ದು, "Sir, I came from Visakhapatnam all the way to see Padmakka's dance. We are disappointed" ಅಂತ. ಅದು ತುಂಬ ಜನ ಬಂದರು. ನಾವು ಬಂದಿರೋದು ಪದ್ಮಾ ಸುಬ್ರಹ್ಮಣ್ಯಂ ಅವ್ರ ಡ್ಯಾನ್ಸ್ ನೋಡೋಕ್ಕೆ, ಹೀಗಾಗೋಯ್ತಲ್ಲ ಅಂತ. ನಾನು ಧೈರ್ಯ ಎಲ್ಲ ಮಾಡಿ, ಅಕ್ಕ, have A request. ಪದ್ಮಕ್ಕ, ಏನು ಈ ಥರ ಜನ ಎಲ್ಲ ಹೀಗೆ ಇದು ಮಾಡ್ತಾ ಇದ್ದಾರೆ, can you help me? What can I do? ನಾನೇನು ಮಳೆ ಬಾ ಅಂತ ಹೇಳೋದ್ನ, ಮಳೆ ನಿಲ್ಸೋದ್ನ, ಏನು ಮಾಡ್ಬೋದು? ನಂಗೆ ಹತ್ತು ನಿಮಿಷ ಟೈಮ್ ಕೊಡಿ. ಎದುರುಗಡೆ ಪೆವಿಲಿಯನ್ ಕೆಳಗಡೆ ಗ್ರೌಂಡ್ ಲೆವೆಲಲ್ಲಿ ಒಂದು ಲೈಟು ಸ್ಟೇಜು ಏನೋ ರೆಡಿ ಮಾಡ್ತೀನಿ, ಸ್ವಲ್ಪ ಆದ್ರು ಡ್ಯಾನ್ಸ್ ಮಾಡಿ, ಜನ will be happy ಅಂತ. If you are sure that you will prepare everything, I am ready to dance ಅಂತ ಅಂದರು. ಹದಿನೈದು ನಿಮಿಷದಲ್ಲಿ ಅಲ್ಲಿ ಆ ಗ್ರೌಂಡಲ್ಲಿ ಲೈಟು ಸ್ಟೇಜು ಮೈಕ್ ರೆಡಿ ಬಂದರೆ, ಅಂತಾರಾಷ್ಟ್ರೀಯ ಕಲಾವಿದೆ, ನೃತ್ಯದಲ್ಲಿ ಬಹಳ ಹೆಸರು ಮಾಡಿದ ಪದ್ಮಾ ಸುಬ್ರಹ್ಮಣ್ಯನ್, ಸುತ್ತ ಜನಗಳು ಸಂತೆಯಲ್ಲಿ ನಿಂತಿರ್ತಲ್ಲ ಹಾಗೆ ಸುತ್ತ ಜನ ಇದ್ದಾರೆ, ಮಧ್ಯದಲ್ಲಿ ಡ್ಯಾನ್ಸ್ ಮಾಡ್ತಾರೆ. ಅದು ಡ್ಯಾನ್ಸ್ನ ಶಕ್ತಿ ಅಂತ ಅಂದ್ಬಿಟ್ಟಿದ್ವಿ. ಅದು ಬೇಕು. ಆ ಕಲಾವಿದರು ಈ ಕಲಾವಿದರು ಅಂತ ಹೇಳಿದಲ್ಲ, ಅದು ನಿಮಗೆ ಬಿಟ್ಟಿದ್ದು, ಅದು ಜಿಲ್ಲೆಗೆ ಬಿಟ್ಟ ಸಂಬಂಧ. ಆದರೆ ಇಲ್ಲಿಯವರೆಲ್ಲ ಸೇರಿಕೊಂಡು ಅಲ್ಲಿ ಒಂದು ಉತ್ಸವ ಮಾಡಬೇಕು. ಇಲ್ಲಿಯ ರಾಜಕೀಯ ನಾಯಕರು, ಇಲ್ಲಿ ಧರ್ಮದ ನಾಯಕರು ಎಲ್ಲರೂ ಕೂಡ ಬಂದು ಅಲ್ಲಿ ಜನರಿಗೆ ದರ್ಶನ ಕೊಡಬೇಕು ಅನ್ನೋದು ನನ್ನ ಪ್ರಾರ್ಥನೆ. ಆ, ಒಳ್ಳೆಯ ಕಾರ್ಯಕ್ರಮ. Thanks Usha. ಇವ್ರನ್ನ ಅಮೆರಿಕ ಕರ್ಕೊಂಡು ಹೋಗಿದ್ದು ನಾನೇ, ಇವ್ರನ್ನ ಕೊಚ್ಚಿನ್ ಕರ್ಕೊಂಡು ಹೋಗಿದ್ದು ನಾನೇ. ಇವತ್ತು ಅವರ ಹಾಡುಗಳಿತ್ತಲ್ಲ, ರಾಯಲ್ಟಿ ಕೊಟ್ಟಿಲ್ಲ, ಆದರೆ ಹೆಚ್ಚಿನ ಹಾಡುಗಳು ನಾನು ಮಾಡಿದ್ದ ಈಗಂತ ಇದ್ದಾರೆ. ಹೆಚ್ಚಿನ ಹಾಡುಗಳು ನನ್ನ ಜಾನಪದ ಜಾತ್ರೆಗೆ ಯಾವ್ಯಾವ ಹಾಡುಗಳು ಮಾಡಿದ್ನೋ ಅದನ್ನೇ.
ಅದನ್ನು ನೋಡಿದ್ರೆ ದಯವಿಟ್ಟು ನಾಳೆ ರಾಯಲ್ಟಿ ಕಳಿಸ್ಬಿಡಿ ಅಂತ ಅಂದ್ಬಿಟ್ಟು ಸಾರ್ವಜನಿಕವಾಗಿ ಹೇಳ್ತೇನೆ. ಸಾಮಾನ್ಯವಾಗಿ ಗಾದೆ "Behind every successful man there is a woman" ಅಂತ ಅಂದ್ಬಿಟ್ಟು, ಇವರ ಫ್ಯಾಮಿಲಿಯ ಸಂದರ್ಭದಲ್ಲಿ behind the successful woman there is a man and that is Prabhakar. Prabhakar ಅದ್ಭುತವಾದ ವ್ಯಕ್ತಿ, ನಿಮಗೆ ಅಭಿನಂದನೆಗಳು. ಎಲ್ರಿಗೂ ನಮಸ್ಕಾರ, thank you.
ಶರಣ ಬಂಧುಗಳೇ, ತಾವೆಲ್ಲ ಯಾವಾಗ ಯಾವಾಗ ಮಕ್ಕಳ ಆ ನೃತ್ಯನ ನೋಡ್ಬೇಕಂತಕ್ಕಂಥ ತವಕದಲ್ಲಿದ್ದೀರಿ. ಈಗ ಹಿರಿಯರು ರಂಗಕರ್ಮಿಯವರಾಗಿರ್ತಕ್ಕಂಥ ಶ್ರೀನಿವಾಸ್ ಜಿ ಕಪ್ಪಣ್ಣನವರು ಎಲ್ಲ ವಿಷಯಗಳನ್ನ ಮಾತಾಡಿದ್ದಾರೆ. ನಿಜಕ್ಕೂ ಇವತ್ತು ಉಷಾ ಪ್ರಭಾಕರ್ ಅವ್ರದ್ದು ಎಲ್ಲರೂ ಬೆಂಗಳೂರು, ಮಂಗಳೂರು, ಮೈಸೂರು, ಧಾರವಾಡ ಆ ಭಾಗಕ್ಕೆ ಅಲ್ಲೇ ಹೋಗಿ ಏನೇನೋ ಸಾಧನೆ ಮಾಡ್ತಾರೆ. ಆದ್ರೂ ಬೀದರ್ನಲ್ಲಿ ಸಾಧನೆ ಮಾಡಿ ಬೆಂಗಳೂರದವರಿಗೆ ಇಲ್ಲಿ ತೋರಿಸಿದ ಶ್ರೇಯಸ್ಸು ತಾಯಿ ಉಷಾ ಪ್ರಭಾಕರ್ ಅವರಿಗೆ ಸಲ್ತದೆ. ಇವತ್ತು ನಮ್ಮ ಭಾಗದಲ್ಲಿ ಎಲ್ಲ ಮಕ್ಕಳು ಈ ಒಂದು ನೃತ್ಯದಲ್ಲಿ ಬಹಳ ಅಂದ್ರೆ ಬಹಳ ಅವರು ಹ್ಯಾಪಿ ಇದ್ದಾರೆ. ಕಾರಣ ಅಂತಂದ್ರೆ ಅದರಲ್ಲಿ ಒಂದು ಅರ್ಥ ಇದೆ. ಬಹುತೇಕ ನಾವು ಭಾಷಣ ಮಾಡತ್ರ ಇಲ್ಲಿ ಉಪನ್ಯಾಸ ನೀಡುವಾಗ ಜನಗಳೆಲ್ಲ ಸ್ವಲ್ಪ ಜನರಿಗೆ ಕೇಳ್ತಾರ, ಸ್ವಲ್ಪ ಜನ ಬಿಡ್ತಾರ. ಆದ್ರೆ ನೃತ್ಯಗಳು ಬಂದು ಅಂತಂದ್ರ ಎಲ್ಲರೂ ನಿಶಬ್ದ ಕೂಡ್ತಾರ. ಯಾಕ ಅದ್ರಲ್ಲಿ ಒಂದು ಅರ್ಥ ಇದೆ, ಅದರಲ್ಲಿ ಎಲ್ಲ ಕಲೆಗಳನ್ನ ತುಂಬಿಕೊಂಡಿದ್ದೆ ಅದು ನೃತ್ಯ ಅಂತಕ್ಕಂಥ ಮಾತನ್ನು ತಿಳಿಸಿ, ಇಂಥ ಒಂದು ಇಪ್ಪತ್ತೈದು ವರ್ಷ ಇದು ಸಣ್ಣದಲ್ಲ. ಮಹಾದೇವ್ ಪಟ್ನಿಯವರು ಆ ವಿಷಯಗಳನ್ನೆಲ್ಲ ಹೇಳಿದ್ದಾರೆ. ಆ ತಾಯಿಯವರು ನಾಲ್ಕು ಮಕ್ಕಳದಿಂದ ಆರಂಭ ಮಾಡಿದ್ದು ಸಾವಿರ ದಾಟಿದ, ಇದು ಸಣ್ಣ ಮಾತಲ್ಲ, ಇದು ಬಹಳ ದೊಡ್ಡ ಸಾಧನೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಇಂಥ ಸಂದರ್ಭದಲ್ಲಿ ಕೇವಲ ಇದು ಬೆಳ್ಳಿ ಹಬ್ಬ ಮಾಡೋದಕ್ಕಿಂತನೂ ಅದ್ರ ಜೊತೆ ಏನು ಸಾಧನೆ ಮಾಡಿದಾರಲ್ಲ ಅವರೆಲ್ಲರಿಗೂ ಏನು ಸನ್ಮಾನ ಮಾಡಿದ್ದು ಬಹಳ ವಿಶೇಷ ತಂದು ಕೊಟ್ಟಿದೆ. ಅದರಲ್ಲಿ ನಮ್ಮ ಸದಾನಂದ್ ಜೋಶಿಯವರು ಇರ್ಬೋದು, ಶಿವಕುಮಾರ್ ಪಾಂಚಾಳ್ ಅವರು ಇರ್ಬೋದು, ಅನೇಕ ಆ ವ್ಯಕ್ತಿಗಳಿಗೆಲ್ಲ ಇಲ್ಲಿ ಸನ್ಮಾನ ಮಾಡಿದ್ದು ಅದು ಸಾಧನೆ ಮಾಡಿದವ್ರಿಗೆಲ್ಲರಿಗೂ ಮಾಡಿದ್ದಾರೆ. ಅವರೆಲ್ಲರೂ ನಿಜಕ್ಕೂ ಇನ್ನೂ ಅವ್ರದಿಂದ ಹೆಚ್ಚೆಚ್ಚು ಸಾಧನೆಗಳ ಆಗಲಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಹಿರಿಯರಾಗಿರ್ತಕ್ಕಂಥ ನಮ್ಮ ಎಂ ಜಿ ದೇಶಪಾಂಡೆ ಅವರು, ರಾಜೇಂದ್ರ ಸಿಂಗ್ ಅವರು, ರೇಖಾ ಅಪ್ಪರಾವ್ ಸೌದಿ ಅವರು, ಎಲ್ಲ ವಿಶೇಷವಾಗಿ ಇಲ್ಲಿ ಈ ಒಂದು ಸನ್ಮಾನಕ್ಕೆ ಭಾಜನಾಗಿರ್ತಕ್ಕಂಥ ಎಲ್ಲ ಸನ್ಮಾನಿತರಿಗೂ, ಕುಮಾರಿ ರಶ್ಮಿ ಶರ್ಮಾ ಅವರಿಗೂ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ, ನಿಜಕ್ಕೂ ನಮ್ಮ ಭಾಗದಲ್ಲಿ ಮೊಟ್ಟ ಮೊದಲು ಬಸವಾದಿ ಶರಣರ ಒಂದು ತಳಹದಿಯ ಮೇಲೆ ವಚನ ನೃತ್ಯಗಳನ್ನ ಜನಮನಕ್ಕ ಮುಟ್ಟಿಸಿದ ಶ್ರೇಯಸ್ಸು ಅದು ಉಷಾ ಪ್ರಭಾಕರ್ ತಾಯಿಯವರಿಗೆ ಸಲ್ತದೆ. ಎಲ್ಲ ನಾಡು, ರಾಷ್ಟ್ರ, ಅವರ ಅಂತಾರಾಷ್ಟ್ರ ಮಟ್ಟಕ್ಕೂ ಅವರು ಈ ನೃತ್ಯಗಳನ್ನ ಮಾಡಿಸಿದ್ದಾರೆ. ಇನ್ನೂ ಅವ್ರದ್ದು ಈ ಒಂದು ನೂಪುರ್ ನೃತ್ಯ ಅಕಾಡೆಮಿ ಇನ್ನೂ ಹೆಚ್ಚೆಚ್ಚು ಬೆಳೆಯಲಿ, ಇದರಿಂದ ಹೆಚ್ಚಿನ ಹೆಚ್ಚಿನ ಮಕ್ಕಳಿಗೆ, ಹೆಚ್ಚಿನ ಕಾರ್ಯಗಳಿಗೆ ಇದು ಒಂದು ಸ್ಫೂರ್ತಿ ಇದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಈ ಸಂಭ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲರಿಗೂ, ತಮ್ಮೆಲ್ಲರಿಗೂ ಭಕ್ತಿ.
மருகனே விக்ன விநாயக அருளிய கணபதி ஜெய ஜெய. ஆரிகிரி மருகனே விக்ன விநாயக அருளிய கணபதி ஜெய ஜெய. ஆரிகிரி மருகனே விக்ன விநாயக அருளிய கணபதி ஜெய ஜெய. திக்கிட உதரகடல் திக்கிட உதரகடல் இன்னும் தரிக துதிக யானை முகத்தவர் தரிக துதிக யானை முகத்தவர் தரிக துதிக யானை முகத்தவர் கிடகிடகிட தொங்க தேவர்கள் கணபதி கிடகிட தொங்க கணபதி சவுத்துவம் கற்றவர் வினையர குடுதம் குடுதல் காட்டி கொடி குடல் மறையும் இனிய தனமும் மறையும் மறையும் அமரும் மகளும் மகிழும் இனிய தலமும் மறையத்தால் மறையும் கயல் வணங்க தெரியாது அமலருடர் கனகமணி அருமை கருணி சிறிய மனவர் குமர மதுபர மதுரமு மலையோன் கொடிய மமதி அமர சுந்தரும் மதுபர மகிழ பெருமாளே. அமர சுந்தரும் மதுபர மகிழும் மகிழும் அழகு பெருமாளே.